ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ನಾಳೆ ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡ್ತೀರಿ. ದೇವಿಗೆ ಯಾವ ಬಣ್ಣವನ್ನು ಧರಿಸಿ ಪೂಜೆ ಮಾಡಬೇಕು, ಯಾವ ಹೂವು, ಯಾವ ಮಂತ್ರವನ್ನು ಹೇಳ್ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ದುಷ್ಟ ಶಕ್ತಿಗಳನ್ನು, ದುಷ್ಟರನ್ನು ಸಂಹಾರ ಮಾಡಲು ನಾವು ಈ ದೇವಿಯನ್ನು ಪೂಜೆ ಮಾಡಬೇಕಾಗತ್ತೆ. ಅದ್ರ ಜೊತೆ ನಾವು ಲವಂಗ, ವೀಳ್ಯದೆಲೆ, ಅಡಿಕೆಯನ್ನು ದೇವಿ ಮುಂದೆ ಇಟ್ಟು ಮತ್ತೆ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿ ಹಬ್ಬದ ಮೂರನೇ ದಿನದಂದು ದುರ್ಗಾದೇವಿಯ ಮೂರನೇ ರೂಪವಾದ ತಾಯಿ ಚಂದ್ರಘಂಟಳನ್ನು ಪೂಜಿಸಲಾಗತ್ತೆ. ದುರ್ಗಾದೇವಿಯು ಈ ಅವತಾರವನ್ನು ಪಾಪಿಗಳ ನಾಶಕಿ ಅಂತಲೂ ಕರೀತಾರೆ. ನವರಾತ್ರಿ ಹಬ್ಬದ ಮೂರನೇ ದಿನದಂದು ತಾಯಿ ಚಂದ್ರಘಂಟಳನ್ನು ಪೂಜಿಸೋದ್ರಿಂದ ವ್ಯಕ್ತಿಯ ಧೈರ್ಯ ಮತ್ತು ಸ್ಥೈರ್ಯವನ್ನು ಕೂಡ ಪಡೆದುಕೊಳ್ತಾರೆ. ಚಂದ್ರಘಂಟ ದೇವಿಯನ್ನು ನಾವು ಪೂಜೆ ಮಾಡ್ಕೊಳ್ಳೋದು ನಾಳೆ ಬೆಳಗ್ಗೆ ಆದರೂ ಪೂಜೆ ಮಾಡ್ಕೊಬೋದು, ಇಲ್ಲ ಅಂದರೆ ರಾತ್ರಿ ಕೂಡ ಪೂಜೆ ಮಾಡ್ಕೊಬೋದು, ಇಲ್ಲ ಗೋಧೂಳಿ ಸಮಯದಲ್ಲಿ ಕೂಡ ಪೂಜೆ ಮಾಡ್ಕೊಬೋದು. ಯಾವ ರೀತಿಯಾಗಿ ಮಾಡ್ಕೊಬೇಕು ಅನ್ನೋದಾದರೆ, ಚಂದ್ರಘಂಟಾ ದೇವಿ ಫೋಟೋ ಇತ್ತಂದರೆ ಫೋಟೋ ಇಡಿ, ಇಲ್ಲ ಅಂದರೆ ದುರ್ಗಾದೇವಿ ಫೋಟೋ ಹಾಕ್ಬೋದು, ಅಥವಾ ಚಾಮುಂಡೇಶ್ವರಿ ಫೋಟೋ ಆಗ್ಬೋದು, ಅಥವಾ ನೀವು ಪಾರ್ವತಿ ದೇವಿ ಫೋಟೋ ಕೂಡ ಇಟ್ಟಿರ್ತೀರ. ಈಗ ಆ ಫೋಟೋ ಮುಂದೆ ಒಂದು ಚಿಕ್ಕದಾದಂಥ ಕೆಂಪು ಬಟ್ಟೆಯನ್ನು ಇಟ್ಟು ಅದರ ಮೇಲೆ ನೀವು 6 ಲವಂಗ, 6 ಅಡಿಕೆ, ಮಾಮೂಲಿ ಅಡಿಕೆನೇ ಇಡಿ, 6 ಲವಂಗವನ್ನು ಇಡಬೇಕಾಗತ್ತೆ, 2 ವೀಳ್ಯದೆಲೆಯನ್ನು ಇಡಬೇಕಾಗತ್ತೆ. ಈ ಮೂರನ್ನು ನೀವು ಕೆಂಪು ಬಟ್ಟೆಯಲ್ಲಿ ಇಟ್ಟು ನೀವು ಯಾವ ಫೋಟೋನ ಪ್ರತಿಷ್ಠಾಪನೆ ಮಾಡಿರ್ತೀರಲ್ಲ ಆ ಫೋಟೋ ಮುಂದೆ ಇಡಬೇಕಾಗತ್ತೆ. ಆ ಮಂತ್ರವನ್ನು 108 ಸಾರಿ ಅಲ್ಲೇ ನೀವು ಮಣೆ ಅಥವಾ ಚಾಪೆ ಹಾಕ್ಕೊಂಡು ಕೂತ್ಕೊಂಡು ನೀವು 108 ಬಾರಿ ಈ ಮಂತ್ರವನ್ನು ಪಠಣೆ ಮಾಡಬೇಕಾಗತ್ತೆ. ಮಂತ್ರ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಯಾ ದೇವಿ ಸರ್ವಭೂತೇಷು ಮಾಂ ಚಂದ್ರಘಂಟಾ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಯಾ ದೇವಿ ಸರ್ವಭೂತೇಷು ಮಾಂ ಚಂದ್ರಘಂಟಾ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಈ ಮಂತ್ರವನ್ನು ನೀವು 108 ಬಾರಿ ದೇವ್ರ ಮನೇಲೆ ಕೂತ್ಕೊಂಡು ಏನು ಲವಂಗ ಹಾಕ್ಬೋದು ಅಥವಾ ವೀಳ್ಯದೆಲೆ ಅಡಿಕೆಯನ್ನು ನೀವು ದೇವಿ ಮುಂದೆ ಇಟ್ಟು 108 ಸಾರಿ ಹೇಳ್ಕೊಬೇಕಾಗತ್ತೆ. ನಂತರ ಆ ಕೆಂಪು ಬಟ್ಟೆಯಲ್ಲಿ ಏನು ಲವಂಗ, ಅಡಿಕೆ, ಎಲೆ ಇಟ್ಟಿರ್ತೀರಲ್ಲ ಅದನ್ನು ಗಂಟು ಕಟ್ಬಿಟ್ಟು ಅಲ್ಲೇ ದೇವ್ರ ಮುಂದೆ ಇಡಿ. ನೆಕ್ಸ್ಟ್ ಡೇ ತೆಗೆದು ಅದನ್ನು, ಅಂದರೆ ನವರಾತ್ರಿಯ 4ನೇ ದಿನ ತೆಗೆದು ಅದನ್ನು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಅಥವಾ ನಿಮ್ಮ ಎಲ್ಲಿ ಹಣ ಎಲ್ಲ ಇಟ್ಕೊತೀರಲ್ಲ ಅಲ್ಲಿ ಇಟ್ಕೊಬೋದು. ಇದನ್ನೇನು ಮಾಡಬೇಕು ಅನ್ನೋದಾದರೆ, ನೀವು ಯಾವುದೇ ಒಂದು ಒಳ್ಳೆಯ ಕೆಲಸಕ್ಕೆ ಹೋಗ್ತಿರಲ್ಲ ಆ ಸಮಯದಲ್ಲಿ ಈ ಗಂಟನ್ನು ನಿಮ್ಮ ಜೊತೆ ಎತ್ಕೊಳ್ಬೇಕಾಗತ್ತೆ. ಈಗ ಯಾವುದೋ ಒಂದು ನ್ಯಾಯಾಲಯಕ್ಕೆ ಹೋಗ್ತಾ ಇದ್ದೀರಾ, ಅಂತಹ ಸಮಯದಲ್ಲಿ ನಿಮ್ಮ ಕಡೆ ಕೆಲಸ ಆಗಬೇಕು ಅನ್ನೋದಾದರೆ ಈ ಗಂಟನ್ನು ತೊಗೊಂಡು ಹೋಗ್ಬೋದು. ಇನ್ನು ಯಾವುದೇ ಒಂದು ಶುಭ ಕಾರ್ಯನ ಮಾಡೋಕ್ಕೆ ಹೋಗ್ತಾ ಇದ್ದೀರಾ ಅಂದರೆ ಆ ಸಮಯದಲ್ಲೂ ಕೂಡ ನೀವು ಈ ಗಂಟನ್ನು ನಿಮ್ಮೊಟ್ಟಿಗೆ ಎತ್ಕೊಂಡು ಹೋಗ್ಬೇಕಾಗತ್ತೆ. ಈ ರೀತಿಯಾಗಿ ನಿಮ್ಮ ಕೆಲಸ, ಯಾವುದೇ ಒಂದು ಒಳ್ಳೆಯ ಕೆಲಸಕ್ಕೆ ಹೋದಲ್ಲಿ ನೀವು ಈ ಗಂಟನ್ನು ನಿಮ್ಮ ಜೊತೆ ಎತ್ಕೊಂಡು ಹೋಗೋದ್ರಿಂದ ನಿಮಗೆ ಆತ್ಮಸ್ಥೈರ್ಯ ಅನ್ನೋದು ಹೆಚ್ಚಾಗುತ್ತೆ. ಶತ್ರುಗಳ ಪ್ರತಿ ನಡೆಯೂ ನಿಮಗೆ ವಿಫಲವಾಗ್ತಾ ಹೋಗುತ್ತೆ. ಶತ್ರುಗಳು ಎಂಥದ್ದೇ ನಿಮ್ಮ ಮೇಲೆ ಏನೇ ಮಾಡೋಕ್ಕೋದ್ರೂ ಅದು ವಿಫಲ ಆಗ್ತಾ ಹೋಗುತ್ತೆ. ಇದು ಶತ್ರು ಸಂಹಾರಕ್ಕೆ ಸಂಬಂಧಿಸಿದ್ದು ಅಂತಲೇ ಹೇಳ್ಬೋದು. ಚಂದ್ರಘಂಟಾ ದೇವಿಯು ಶುಕ್ರ ಗ್ರಹದ ಅಧಿಪತಿಯಾಗಿದ್ದು ದೇವಿಯ ಆರಾಧನೆಯಿಂದ ಸಂಪತ್ತು ಸಮೃದ್ಧಿ ದೊರೆಯುತ್ತೆ. ಮನೆಯಲ್ಲಿ ಯಾವತ್ತಿಗೂ ಆಹಾರದ ಕೊರತೆ ಆಗದೆ ಹಾಗೆ ಇರುತ್ತೆ. ಇನ್ನು ಚಂದ್ರಘಂಟಾ ದೇವಿಗೆ ಮಲ್ಲಿಗೆ ಹೂವನ್ನು ಅರ್ಪಿಸಿ ಪೂಜೆ ಮಾಡೋದ್ರಿಂದ ಭಕ್ತಿಯಿಂದ ಧ್ಯಾನ ಮಾಡಬೇಕು. ಇದ್ರ ಜೊತೆ ನೀವು 16 ಬಗೆಯ ಅರ್ಪಣೆ ನೀಡಿ ಆರತಿಯನ್ನು ಕೂಡ ಮಾಡಬೇಕು. ಇನ್ನು ಕೆಂಪು ಬಣ್ಣದ ಬಟ್ಟೆಯ ಅಲಂಕಾರ ಮಾಡಿದಲ್ಲಿ ಈ ತಾಯಿಯು ಆರಾಧಕರ ಕುಟುಂಬಕ್ಕೆ ಶ್ರೇಯಸ್ಸನ್ನು ನೀಡುತ್ತಾಳೆ ಅಂತಲೇ ಹೇಳ್ಬೋದು. ನವರಾತ್ರಿಯ ಮೂರನೇ ದಿನ ಕೆಂಪು ಬಣ್ಣಕ್ಕೆ ಆದ್ಯತೆ ನೀಡಲಾಗುತ್ತೆ. ಚಂದ್ರಘಂಟಾ ದೇವಿಯು ಧೈರ್ಯ, ಪರಾಕ್ರಮ ಹಾಗೂ ಸೌಂದರ್ಯದ ಪ್ರತೀಕವಾಗಿದ್ದು ಕೆಂಪು ಬಣ್ಣದ ವಸ್ತ್ರಗಳಿಂದ ತಾಯಿಗೆ ಅಲಂಕಾರ ಮಾಡಿ ಕೆಂಪು ಬಣ್ಣದ ಹೂಗಳಿಂದ ಪೂಜೆಯನ್ನು ಮಾಡಬೇಕಾಗತ್ತೆ. ಚಂದ್ರಘಂಟಾ ದೇವಿಯು ಸಿಂಹದ ಮೇಲೆ ಸವಾರಿ ಮಾಡುವುದನ್ನು ಚಿತ್ರಿಸಲಾಗಿದೆ. ಅವಳು ದೇಹವು ಚಿನ್ನದಂತೆ ಪ್ರಕಾಶಮಾನವಾಗಿದೆ. ಅವಳು 10 ತೋಳುಗಳನ್ನು ಹೊಂದಿರುತ್ತಾಳೆ. ಅವಳು 4 ಕೈಗಳಲ್ಲಿ ಅವಳು ತ್ರಿಶೂಲ, ಗದೆ, ಖಡ್ಗ ಮತ್ತು ಕಮಂಡಲವನ್ನು ಹಿಡಿದಿರ್ತಾಳೆ. ಆದರೆ ಅವಳು 5ನೇ ಕೈ ವರದ ಮುದ್ರೆಯಲ್ಲಿರುತ್ತೆ. ತನ್ನ ಉಳಿದ 4 ತೋಳುಗಳಲ್ಲಿ ಅವಳು ಕಮಲ, ಬಾಣ, ಬಿಲ್ಲು ಮತ್ತು ಜಪಮಾಲೆಯನ್ನು ಹಿಡಿದಿರ್ತಾಳೆ. ಅಭಯ ಮುದ್ರೆಯಲ್ಲಿ ತನ್ನ 5ನೇ ಕೈಯನ್ನು ಹೊಂದಿರುತ್ತಾಳೆ. ಚಂದ್ರಘಂಟಾ ದೇವಿಯನ್ನು ಪೂಜಿಸುವುದು ಮಹತ್ವದ ಪ್ರಾಮುಖ್ಯತೆಯನ್ನು ಹೊಂದಿದೆ. ಈ ಆರಾಧನೆಯು ಒಬ್ಬರ ಜೀವನದಲ್ಲಿ ಎಲ್ಲ ಪಾಪಗಳನ್ನು ಮತ್ತು ಅಡೆತಡೆಗಳನ್ನು ನಿವಾರಿಸುತ್ತೆ ಅಂತಲೇ ಹೇಳ್ಬೋದು. ಅವಳ ಅನುಗ್ರಹದಿಂದ ವ್ಯಕ್ತಿಗಳು ಧೈರ್ಯ ಮತ್ತು ನಿರ್ಭಯಗಳನ್ನು ಪಡೀತಾರೆ. ಇದಲ್ಲದೆ ಚಂದ್ರಘಂಟಾ ದೇವಿಯು ತನ್ನ ಭಕ್ತರನ್ನು ದುಷ್ಟ ಶಕ್ತಿಗಳಿಂದ ರಕ್ಷಿಸ್ತಾಳೆ. ಆಕೆಯ ಮಾರ್ಗದರ್ಶನದಂತೆ ಪೂಜೆ ಮತ್ತು ಆಚರಣೆಗಳನ್ನು ಅನುಸರಿಸೋದ್ರಿಂದ ಶೌರ್ಯ, ಸ್ಥೈರ್ಯ, ಸ್ವಯಂ ಶಿಸ್ತು ಮತ್ತು ನಮ್ರತೆಯ ವ್ಯಕ್ತಿಗಳನ್ನು ತುಂಬುತ್ತದೆ. ಇದಲ್ಲದೆ ಚಂದ್ರಘಂಟಾ ದೇವಿಯನ್ನು ಆರಾಧಿಸೋದ್ರಿಂದ ಎಲ್ಲ ಲೌಕಿಕ ದುಃಖಗಳಿಂದ ಕೂಡ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಚಂದ್ರಘಂಟಾ ದೇವಿಯು ಹಳದಿ ಅಥವಾ ಚಿನ್ನದ ಬಣ್ಣಕ್ಕೆ ಹೆಚ್ಚು ಆದ್ಯತೆಯನ್ನು ನೀಡ್ತಾಳೆ. ಆದ್ದರಿಂದ ಮೂರನೇ ದಿನ ಪೂಜೆಯ ಸಮಯದಲ್ಲಿ ದೇವಿಗೆ ಈ ಛಾಯೆಗಳಲ್ಲಿ ಉಡುಪುಗಳನ್ನು ಧರಿಸುವುದು ಅಥವಾ ಹೂಗಳನ್ನು ಅರ್ಪಿಸೋದು ತ್ವರಿತ ಸಮಾಧಾನವನ್ನು ಕೂಡ ತರುತ್ತೆ ಮತ್ತು ಎಲ್ಲ ಪ್ರಯತ್ನಗಳಲ್ಲಿ ಯಶಸ್ಸು ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಉದ್ಯೋಗ ಅಥವಾ ಆರ್ಥಿಕ ಸಮೃದ್ಧಿಯಲ್ಲಿ ಯಶಸ್ಸನ್ನು ಪಡೆಯೋರು ನವರಾತ್ರಿಯ ಮೂರನೇ ದಿನದಂದು ಚಂದ್ರಘಂಟಾ ದೇವಿಗೆ ಕಮಲದ ಹೂವು ಹಾರವನ್ನು ಅರ್ಪಿಸಬೇಕು. ಈ ರೀತಿ ಮಾಡೋದ್ರಿಂದ ನಿಮ್ಮ ಉದ್ಯೋಗದಲ್ಲಿ ಆಗ್ಬೋದು ಅಥವಾ ಆರ್ಥಿಕ ಸಮೃದ್ಧಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಚಂದ್ರಘಂಟಾ ದೇವಿಯು ಪೌರಾಣಿಕ ಕಥೆಯು ಸ್ವರ್ಗದಲ್ಲಿ ರಾಕ್ಷಸ ತೊಂದರೆಗಳು ಉಲ್ಬಣಗೊಂಡ ಸಮಯದಲ್ಲಿ ತೆರೆದುಕೊಳ್ಳುತ್ತದೆ.
ಪ್ರತಿಯಾಗಿ ದೇವತೆಗಳನ್ನು ರಕ್ಷಿಸಲು ದುರ್ಗಾದೇವಿಯು ಚಂದ್ರಘಂಟ ರೂಪವನ್ನು ತೆಗೆದುಕೊಂಡಳು. ಮಹಿಷಾಸುರ ಎಂಬ ರಾಕ್ಷಸನು ದೇವಾನು ದೇವತೆಗಳಿಗೆ ಸಂಕಟವನ್ನುಂಟು ಮಾಡಿ ಸ್ವರ್ಗದ ಮೇಲೆ ಪ್ರಭುತ್ವವನ್ನು ಬಯಸಿದನು. ಸಹಾಯವನ್ನು ಕೋರಿ ದೇವತೆಗಳು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರನ್ನು ಸಂಪರ್ಕಿಸಿದರು. ಅವರ ಮನವಿಗೆ ಪ್ರತಿಕ್ರಿಯೆಯಾಗಿ ತ್ರಿಮೂರ್ತಿಗಳು ಕೋಪದಿಂದ ಶಕ್ತಿಯು ಹೊರಹೊಮ್ಮಿತು. ಇದು ಚಂದ್ರಘಂಟಾ ದೇವಿಯ ಅವತಾರಕ್ಕೆ ಕಾರಣವಾಯಿತು. ಅವಳ ಅಭಿವ್ಯಕ್ತಿಯನ್ನು ಅನುಸರಿಸಿ ದೇವರುಗಳು ಅವಳಿಗೆ ಉಡುಗೊರೆಯನ್ನು ನೀಡಿದರು. ಭಗವಾನ್ ಶಿವನು ತನ್ನ ತ್ರಿಶೂಲವನ್ನು, ಭಗವಾನ್ ವಿಷ್ಣುವು ತನ್ನ ತಟ್ಟೆಯನ್ನು ಮತ್ತು ಸೂರ್ಯನು ತನ್ನ ಪ್ರಕಾಶವನ್ನು ಅರ್ಪಿಸಿದನು. ಆದರೆ ಇಂದ್ರನು ಅವಳಿಗೆ ಕತ್ತಿ, ಸಿಂಹ ಮತ್ತು ಗಂಟೆಯನ್ನು ಉಡುಗೊರೆಯಾಗಿ ನೀಡಿದನು. ಅಧಿಕಾರ ಪಡೆದ ಚಂದ್ರಘಂಟಾ ದೇವಿಯು ಮಹಿಷಾಸುರನನ್ನು ಸೋಲಿಸಿದಳು. ಈ ಮೂಲಕ ಸ್ವರ್ಗ ಮತ್ತು ಅದರ ದೈವಿಕ ನಿವಾಸಿಗಳನ್ನು ಅವರ ದೌರ್ಜನ್ಯದಿಂದ ರಕ್ಷಿಸಿದಳು. ಹಾಗೆ ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡೋದ್ರಿಂದ ನಮ್ಮ ಶತ್ರುಗಳು ಸಂಹಾರ ಆಗ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಏನಾದರೂ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.